ಬಂದ ನೀವು ಬರ್ತೀರಾ ಅಂತ ಗೊತ್ತಿತ್ತು ಅದಕ್ಕೆ ಈ ಜೀವನ ಎಷ್ಟು ದಿವಸ ಗಟ್ಟಿಯಾಗಿ ಹಿಡ್ಕೊಂಡಿದ್ದು ನಮಸ್ಕಾರ ನಾವು ನೀನು ಇವರಾಣಿ ರೇಣಿಗೆ ಇವಳು ನೀನು ಗೆಳೆ ಎಲ್ಲಮ್ಮ ರೇಣಿಗಿ ಎಲ್ಲಮ್ಮ ಬಗೆ ನಿಮಗೆ ಗೊತ್ತು ತಾಯಿ ಹೇ ಹೇ ಇಲ್ಲಿ ಸಂಜಾರ ಮಾಡತಾಳೆ ಅಂತ ನಾನು ಗೊತ್ತಾಗುತ್ತೆ ನೀ ಬಿಲ್ಲಿ ಬತ್ತೆ ಬತ್ತಿರಾ ಅಂತ ನಾನು ಗೊತ್ತಿತ್ತು ಬನ್ನಿ ತೋ ಬಹು ತೋ ಬಹು ತೋ ಬಹು ತೋ ಎಲ್ಲಮ್ಮ ಶ್ರೀ ದೇರುಕಾಯ ಎಲ್ಲಮ್ಮ